ಕರ್ತನ ದಿವ್ಯ ನಾಮದಲ್ಲಿ ಎಲ್ಲ ದೇವರ ಮಕ್ಕಳಿಗೂ ವಂದನೆಗಳು. ಕಣ್ಣೀರಿನ ಮೊರೆಗಳು, ಏಳು ಪ್ರಕಾಶಿಸು, ಕರ್ತನ ಬೆಳಕು ನಿನಗೆ ಬಂತು. ಈ ದಿನವೂ ನಾವು ಧ್ಯಾನಿಸುವ ಕರ್ತನ ವಾಕ್ಯವು, ಯೇಸು ಕರ್ತನಲ್ಲಿರುವ ಸಮಾಧಾನವು ನಮಗೆ ದೊರಕಿತು. ಆತನೇ ಹೇಳಿದ್ದಾನೆ, ಆತನ ಸನ್ನಿಧಿಯಲ್ಲಿ ಬರುವವರನ್ನ, ಆತನ ಸನ್ನಿಧಿಯನ್ನು ಕಾಯುವರನ್ನ ಆತನು ಕೃಪೆ ತೋರಿಸುವನು ಮತ್ತು ಸಮಾಧಾನ ಕೊಡುವೆನೆಂದು ಹೇಳಿದ್ದಾನೆ. ಯೋಹಾನ್ ಸುವಾರ್ತೆ 14ನೇ ಅಧ್ಯಾಯದ 27ನೇ ವಚನ, ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವಂಥ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ. ಲೋಕವು ಕೊಡುವ ರೀತಿಯಿಂದ ನಾನು ನಿಮಗೆ ಕೊಡುವುದಿಲ್ಲ. ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ಹೆದರದಿರಲಿ. ಯಾರಿಗೆ ಬೇಕು ಶಾಂತಿ ಸಮಾಧಾನ? ಪ್ರತಿಯೊಬ್ಬ ಮನುಷ್ಯನಿಗೂ ಶಾಂತಿ ಸಮಾಧಾನ ನೆಮ್ಮದಿ ಬೇಕಾಗಿದೆ. ಇಲ್ಲಿ ನಾವು ನೋಡುತ್ತೇವೆ, ಈ ವಚನದಲ್ಲಿ ಹೇಳುತ್ತದೆ ಏನೆಂದರೆ, ನನ್ನಲ್ಲಿರುವಂಥ ಶಾಂತಿಯನ್ನ ನಿಮಗೆ ಕೊಡುತ್ತೇನೆ. ಆತನ ಸನ್ನಿಧಿಯನ್ನ ಕಾಯುವ ಮಕ್ಕಳಿಗೆ ಆತನು ಶಾಂತಿ ಸಮಾಧಾನವನ್ನು ಕೊಡಲು ಶಕ್ತನಾಗಿದ್ದಾನೆ. ಮತ್ತೊಂದು ಮಾತಲ್ಲಿ ಆತನನ್ನು ವರ್ಣಿಸಬೇಕೆಂದರೆ ಆತನ ಹೆಸರು ಸಮಾಧಾನದ ಪ್ರಭು ಆಗಿದ್ದಾನೆ. ಮತ್ತೊಂದು ವಚನ ಭಾಗದಲ್ಲಿ ನಾವು ನೋಡುವಾಗ ಯೆಶಾಯನ ಪ್ರವಾದನೆಯ ಗ್ರಂಥ 9ನೇ ಅಧ್ಯಾಯದ 6ನೇ ವಚನವು ತಿಳಿಸುತ್ತದೆ, ಒಂದು ಮಗು ನಮಗಾಗಿ ಹುಟ್ಟಿದೆ ಅಷ್ಟೇ, ವರದ ಮಗನು ನಮಗೆ ದೊರೆತನು, ಆಡಳಿತವು ಅವನ ಬಾಹುವಿನ ಮೇಲಿರುವುದು. ಅದ್ಭುತ ಸ್ವರೂಪನು, ಆಲೋಚನಾ ಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ, ಸಮಾಧಾನದ ಪ್ರಭು ಎಂಬುವುದೇ ಅವನ ಹೆಸರು. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ಮನುಷ್ಯನು ಶಾಂತಿ ಸಮಾಧಾನಕ್ಕಾಗಿ ಜಗತ್ತಿನ ಎಲ್ಲ ಭಾಗಗಳನ್ನು ಸುತ್ತಿ ಹುಡುಕುತ್ತಾ ಇದ್ದಾನೆ. ಆದರೂ ಮನುಷ್ಯನಿಗೆ ಶಾಂತಿ ಸಮಾಧಾನ ನೆಮ್ಮದಿಯು ಸಿಗುತ್ತಾ ಇಲ್ಲ. ಮನುಷ್ಯನು ಶಾಂತಿ ಸಮಾಧಾನವನ್ನು ಪಡೆದುಕೊಳ್ಳಬೇಕೆಂದು ಭಕ್ತಿ ಭಾವದಿಂದ ತಮ್ಮ ಪಾದ ರಕ್ಷಣೆಗಳನ್ನು ಬಿಟ್ಟು ಹುಡುಕುತ್ತಾ ಇದ್ದಾನೆ. ಆದರೂ ಮನುಷ್ಯನ ಜೀವನದಲ್ಲಿ ನೆಮ್ಮದಿಯೇ ಇಲ್ಲದಂಥ ಪರಿಸ್ಥಿತಿಗೆ ಒಳಗಾಗಿದ್ದಾನೆ. ಬೆಟ್ಟ ಗುಡ್ಡಗಳನ್ನು ಹತ್ತುತ್ತಾ, ಪುಣ್ಯ ಕಾರ್ಯಗಳನ್ನು ಮಾಡುತ್ತಾ, ನದಿಗಳಲ್ಲಿ ಮುಳುಗುತ್ತಾ, ಯಜ್ಞ ಹೋಮ ಹವನಗಳನ್ನು ಮಾಡುತ್ತಾ ಇವತ್ತು ಮನುಷ್ಯನು ತಾನು ಹೇಗೋ ಒಂದು ಸಮಾಧಾನವನ್ನು ಪಡೆದುಕೊಳ್ಳಬೇಕೆಂದು ನೋಡುತ್ತಾ ಇದ್ದಾನೆ. 3 ದಿವಸ ನಾವು ದೀಕ್ಷೆಯಲ್ಲಿದ್ದರೆ ಸಮಾಧಾನ ಶಾಂತಿ ನಮಗೆ ಸಿಗುವುದೋ? 12 ದಿವಸ 21 ದಿವಸ, 41 ದಿವಸ, 91 ದಿವಸ, 101 ದಿವಸ ನಾವು ಭಕ್ತಿಯಿಂದ ನೇಮಕವಾದ ಪವಿತ್ರ ಉಪವಾಸ ದಿನಗಳು ಮುಗಿದ ಮೇಲೆ ನಮಗೆ ಸಮಾಧಾನ ಸಿಗುವುದೋ? ನಿನ್ನ ಜೀವಿತ ಭಕ್ತಿಯ ಮೇಲೆ ಆಧಾರಗೊಂಡಿದೆ. ಭಕ್ತಿ ಮುಗಿದ ಮೇಲೆ ಮತ್ತೆ ನೀನು ಹಳೆಯ ಜೀವಿತವನ್ನು, ಮತ್ತೆ ಹಳೆಯ ಜೀವಿತದ ಪ್ರಕಾರವಾಗಿ ನೀನು ಜೀವಿಸಿದರೆ, ಸುಳ್ಳು ಹೇಳುವುದು, ಮೋಸ ಮಾಡುವುದು, ಅನ್ಯಾಯ, ಅಕ್ರಮ, ಕಲಹ, ವ್ಯಾಜ್ಯ ಇವೆಲ್ಲವೂ ಏನಾಗಿದೆ, ಅದೆಲ್ಲವೂ ಮತ್ತೆ ಭಕ್ತಿಯ ಜೀವನಕ್ಕೆ ಆಧಾರವಾಗಿರುವುದಿಲ್ಲ. ಉಪವಾಸ, ದೀಕ್ಷೆ ಎಲ್ಲವೂ ವ್ಯರ್ಥವಾಗಿ ಹೋಗುವುದು. ಇನ್ನು ಕೆಲವರು ಸಿಲುಬೆಯನ್ನು ಕೊರಳಲ್ಲಿ ಹಾಕಿಕೊಳ್ಳುತ್ತಾರೆ. ಯಾಕೆಂದರೆ ಶಾಂತಿ ಸಿಗುತ್ತದೆ, ನೆಮ್ಮದಿ ಸಿಗುತ್ತದೆ, ಆರೋಗ್ಯ ಸಿಗುತ್ತದೆ ಎಂದು. ಇದು ಮೇಲ್ನೋಟಕ್ಕೆ ಒಂದು ಭಕ್ತಿಯನ್ನು ತೋರುವ ಒಂದು ಕಾರ್ಯವಾಗಿದೆ. ಯಾಕೆಂದರೆ ಹೃದಯದಲ್ಲಿ ಯೇಸುವಿನ ಸಿಲುಬೆಯ ಪ್ರೀತಿ, ಆ ಪ್ರೇಮವು ಇಲ್ಲದೆ ಹೋದರೆ, ಒಳಗಡೆ ಕ್ರಿಸ್ತನ ಪ್ರೀತಿ ಭಕ್ತಿ ಇಲ್ಲದಿದ್ದರೆ, ಮೇಲಿನ ಸಿಲುಬೆಯಿಂದ ನಮಗೆ ಯಾವ ಜಯವೂ ಯಾವ ಬಿಡುಗಡೆಯೂ ಸಿಗುವುದಿಲ್ಲ. ನಿಜವಾದ ಸಮಾಧಾನ, ಸಂತೋಷವು ಯೇಸು ಕ್ರಿಸ್ತನಲ್ಲಿ ಇದೆ. ಆತನು ಮನುಷ್ಯರ ಮತ್ತು ದೇವರ ಮಧ್ಯದಲ್ಲಿ ಒಂದು ಸಂತೋಷದ ಧ್ವಜವನ್ನು ಏರ್ಪಡಿಸಿದನು. ನಮ್ಮ ಯೇಸು ಕರ್ತನು ಇಲ್ಲದೆ ಇರುವಂಥ ಹೃದಯದಲ್ಲಿ ಸಮಾಧಾನ ಇರುವುದಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂದರೆ ಆತನೇ ಸಮಾಧಾನದ ಪ್ರಭು. ದೇವಾದಿ ದೇವನು, ರಾಜಾದಿ ರಾಜನು, ಕರ್ತಾದಿ ಕರ್ತನೂ ಆಗಿರುವ ಯೇಸು ಕರ್ತನು ಹೇಳುತ್ತಾನೆ ಏನೆಂದರೆ, ನನ್ನ ಒಳಗಡೆ ಇರುವ ಸಮಾಧಾನವನ್ನು ನಿಮಗೆ ಕೊಡುತ್ತಾ ಇದ್ದೇನೆ. ಆಮೇನ್. ಪ್ರಿಯರೇ, ಈಗ ಕೇಳಿರಿ ಮತ್ತೊಂದು ವಚನವನ್ನು. ಎಫೆಸ 2ನೇ ಅಧ್ಯಾಯದ 14ನೇ ವಚನ. ನಿಮ್ಮನ್ನು ನಮ್ಮನ್ನು ಒಂದು ಮಾಡಿದವನಾದ ಆತನೇ ನಮಗೆ ಸಮಾಧಾನಕೃತವಾಗಿದ್ದಾನೆ. ಆತನು ತನ್ನ ಶರೀರವನ್ನು ಅರ್ಪಿಸಿದರಲ್ಲಿ ವಿಧಿರೂಪವಾದ ಆಜ್ಞೆವುಳ್ಳ ಧರ್ಮಶಾಸ್ತ್ರವನ್ನು ತೆಗೆದುಹಾಕಿ ಇದ್ದ ದ್ವೇಷವನ್ನು ಮುಗಿಸಿ ನಮ್ಮನ್ನು ಅಗಲಿಸಿದ ಅಡ್ಡಗೋಡೆಯನ್ನು ಕೆಡವಿ ಹಾಕಿದನು. ಈ ವಚನವು ನಮಗೆ ತಿಳಿಸುತ್ತದೆ, ಸಂಪೂರ್ಣವಾಗಿ ನಾವು ದಾಸತ್ವದ ಬಂಧನದಿಂದ ಹೊರಗೆ ಸಂಪೂರ್ಣರಾಗಬೇಕೆಂದು ಆತನು ಪರಲೋಕದಿಂದ ಭೂಮಿಗೆ ಇಳಿದು ಬಂದನು. ಎಲ್ಲ ಪಾಪ ಶಾಪಗಳ ದಾಸತ್ವದಿಂದ ಬಿಡಿಸಿದನು. ಶಾಪದಿಂದ ಇರುವಾಗ ಮನುಷ್ಯನ ಜೀವನದಲ್ಲಿ ಸಮಾಧಾನ ಇರುವುದಿಲ್ಲ. ಶಾಪವು ನಾವು ಮಾತಾಡುವಂಥ ಮಾತಿನಲ್ಲಿ ಮೋಸ, ವಂಚನೆ, ಹಗೆತನ, ಹಂಗಿಸುವುದು ಇವೆಲ್ಲವೂ ಒಂದು ಶಾಪಕ್ಕೆ ಒಳಪಟ್ಟಿರುವಂಥ ಒಂದು ಭಾಗವಾಗಿದೆ. ನಾವು ದೇವರ ಮಕ್ಕಳು, ನಾವು ಎಲ್ಲರನ್ನ ಗೌರವದಿಂದ ಕಾಣಬೇಕು. ಇಲ್ಲವಾದರೆ ಶಾಪವು ಆಳ್ವಿಕೆ ಮಾಡುವಂಥದ್ದಾಗಿದೆ. ನನಗೆ ಬಹಳ ವರ್ಷಗಳಿಂದ ಪರಿಚಿತವಾದ ಒಬ್ಬ ಸೇವಕರಿದ್ದಾರೆ. ಅವರು ಒಂದು ಗ್ರಾಮದಲ್ಲಿ ಸೇವೆಯನ್ನು ಮಾಡುತ್ತಿದ್ದರು. ಒಂದು ಕುಟುಂಬದವರು ಸೇವಕನನ್ನು ಪ್ರೀತಿಸಿ ಭಾನುವಾರ ಆರಾಧನೆಗಾಗಿ ಸೇವೆಗಳಿಗೋಸ್ಕರ ತಮ್ಮ ಮನೆಯನ್ನು ಕೊಟ್ಟರು. ಸೇವಕರು ಮತ್ತು ಆ ಕುಟುಂಬದವರು ಸೇರಿ ಒಳ್ಳೆಯ ಸೇವೆಯನ್ನು ಸಲ್ಲಿಸುತ್ತಾರೆ. ಸ್ವಲ್ಪ ಕಾಲವು ಬಹಳ ಅದ್ಭುತವಾಗಿ ಸೇವೆಯು ನಡೆಯುತ್ತಾ ಬರುತ್ತದೆ. ವಿಶ್ವಾಸಿಗಳು, ದೇವರ ಮಕ್ಕಳು ಹೆಚ್ಚುತ್ತಾ ಬರುತ್ತಾರೆ. ಹಾಗೆ ಸ್ವಲ್ಪ ಕಾಣಿಕೆಯು ಕೂಡ ಬರಲಿಕ್ಕೆ ಪ್ರಾರಂಭವಾಗುತ್ತದೆ. ಆಗ ಕುಟುಂಬದವರು ಯೋಚನೆ ಮಾಡುತ್ತಾರೆ, ಸೇವಕನೇ ಎಲ್ಲ ಕಾಣಿಕೆಯನ್ನು ತೆಗೆದುಕೊಂಡು ಹೋಗುತ್ತಾನೆ. ಆ ಕುಟುಂಬದವರು ತಮ್ಮ ಹೃದಯದಲ್ಲಿ ಏನೇನೋ ಕಲ್ಪಿಸಿಕೊಂಡು ಆ ಸ್ಥಳದಲ್ಲಿ ಸೇವೆ ಮಾಡುವ ಆ ಸೇವಕನನ್ನು ಬಿಡಿಸುತ್ತಾರೆ. ಈ ಕುಟುಂಬದಲ್ಲಿ ಚಿಕ್ಕ ಚಿಕ್ಕ ಇಬ್ಬರು ಹೆಣ್ಣು ಮಕ್ಕಳಿದ್ದರು. ಹೆಚ್ಚು ಕಡಿಮೆ ಒಬ್ಬರಿಗೆ 8 ವರ್ಷ, ಮತ್ತೊಬ್ಬರಿಗೆ 10 ವರ್ಷ ಇರಬಹುದೆಂಬುದಾಗಿ ಭಾವಿಸುತ್ತೇನೆ. ಈ ತಂದೆ ತಾಯಿಗಳು ಆ ಮಕ್ಕಳಿಗೆ ವಾಕ್ಯದಲ್ಲಿ, ಪ್ರಾರ್ಥನೆಯಲ್ಲಿ ಮತ್ತು ದೇವರ ಧ್ಯಾನದಲ್ಲಿ ನಡೆಸುತ್ತಾರೆ. ಈ ಮಕ್ಕಳು ಭಾನುವಾರದ ಆರಾಧನೆಯಲ್ಲಿಯೂ ಸ್ತುತಿ ಸ್ತೋತ್ರದಲ್ಲಿಯೂ ಮತ್ತು ವಾಕ್ಯದಲ್ಲಿಯೂ, ಅಷ್ಟು ಮಾತ್ರವಲ್ಲದೆ ವಿಶ್ವಾಸಿಗಳ ತಲೆಯ ಮೇಲೆ ಕೈಗಳನ್ನಿಟ್ಟು ಪ್ರಾರ್ಥಿಸುವುದನ್ನು ಅವರು ಪ್ರಾರಂಭಿಸುತ್ತಾರೆ. ಹೇಗೋ ಸೇವೆಯು ಚೆನ್ನಾಗಿ ನಡೀತಾ ಇತ್ತು. ತಂದೆ ತಾಯಿಗೂ ಕೂಡ ಬಹಳ ಸಂತೋಷವಾಯಿತು. ಮಕ್ಕಳು ಆತ್ಮಿಕವಾಗಿ ದೇವರ ವಾಕ್ಯದಲ್ಲಿ ಮತ್ತು ಧ್ಯಾನದಲ್ಲಿ ಪರವಶರಾಗಿದ್ದಾರೆಂದು ಬಹಳ ಸಂತೋಷವಾಗಿರುವಾಗ ದಿಢೀರ್ನೆಂದು ಆ ಮಕ್ಕಳಿಗೆ ಅನಾರೋಗ್ಯ ಉಂಟಾಗಿ ಸ್ವಲ್ಪ ಸ್ವಲ್ಪ ಕಾಲದಲ್ಲೇ ಆ ಇಬ್ಬರು ಮಕ್ಕಳು ತೀರಿ ಹೋಗುತ್ತಾರೆ. ಈ ರೀತಿಯಾಗಿ ನಡೆಯುವುದಕ್ಕೆ ಏನು ಕಾರಣ, ಏನು ಕಾರಣ ಎಂಬುವಂಥದ್ದು ನಾವು ದೇವರಿಗೆ ಬಿಟ್ಟು ಬಿಡೋಣ. ಸೇವೆ ಅನ್ನುವಂಥದ್ದು ಸಾಮಾನ್ಯ ಸಂಗತಿಯಲ್ಲ, ಅದು ಒಂದು ಪರಿಶುದ್ಧವಾಗಿರುವಂಥದ್ದು. ಈ ಲೋಕದಲ್ಲಿ ನಾವು ಯಾವುದೋ ಒಂದು ಆಸೆಯನ್ನು ಪಟ್ಟು ಸೇವೆ ಮಾಡುವಂಥದ್ದಾಗಿರಬಾರದು. ಅದು ಕರ್ತನು ಕೊಡುವಂಥ ಒಂದು ಸೇವೆ ಆಗಿರಬೇಕು. ಎಷ್ಟೋ ಜನರು ಸೇವೆ ಮಾಡುತ್ತೇವೆಂಬುದಾಗಿ ಬಂದರು, ಆದರೆ ಅವರು ಸೇವೆ ಮಾಡಲಿಕ್ಕೆ ಆಗಲಿಲ್ಲ. ಲೋಕಕ್ಕೆ ಕೆಲವರು ಹಿಂಜಾರಿ ಹೋದರು, ಇನ್ನು ಕೆಲವೊಬ್ಬರು ವಿಶ್ವಾಸಿಗಳಾಗಿ ಉಳಿದುಕೊಂಡರು. ಕರ್ತನಲ್ಲಿ ಇರುವ ಪ್ರೀತಿಯ ದೇವರ ಮಕ್ಕಳೇ, ನಾವು ಯಾರಿಗೂ ಅವಮಾನಿಸಬಾರದು. ದೊಡ್ಡವರಾಗಲಿ ಚಿಕ್ಕವರಾಗಲಿ, ಅವರು ಎಷ್ಟೇ ಒಂದು ಬಡವರಾಗಿದ್ದರೂ ಕೂಡ ನಾವು ಯಾರನ್ನೂ ಹೀನಾಯಿಸಬಾರದು. ಎಲ್ಲರನ್ನ ಪ್ರೀತಿಯಿಂದ ಕಾಣಬೇಕು. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಯಾರಿಗಾದರೂ ನಿಂದಿಸಿ ಅವಮಾನಿಸಿದರೆ ಸಮಾಧಾನ ಹೋಗಿ ಪಾಪವು ಮತ್ತು ಶಾಪವು ಸುತ್ತಿಕೊಳ್ಳುವುದು. ಒಂದು ದಿನ ಹುಡುಗರು ಯೆಹೋವನ ಸೇವಕನಾದ ಎಲೀಷನನ್ನು ನಿಂದಿಸಿ ಅಪಹಾಸ್ಯ ಮಾಡಿದರು. ಆ ವಾಕ್ಯವನ್ನು ಓದಿಕೊಳ್ಳೋಣ. 2 ಅರಸುಗಳು 2ನೇ ಅಧ್ಯಾಯದ 23ನೇ ವಚನದಿಂದ 24ನೇ ವಚನದವರೆಗೂ ಓದಿಕೊಳ್ಳೋಣ. ಎಲೀಷನು ಅಲ್ಲಿಯಿಂದ ಬೇತೇಲಿಗೆ ಹೊರಟನು. ಅಲ್ಲಿನ ಗುಡ್ಡವನ್ನು ಹತ್ತುತ್ತಿರುವಾಗ ಆ ಊರಿನ ಹುಡುಗರು ಹೊರಗೆ ಬಂದು, ಬೋಳಮಂಡೆಯವನೇ ಏರು, ಬೋಳಮಂಡೆಯವನೇ ಏರು ಎಂದು ಕೂಗಿ ಅವನನ್ನು ಪರಿಹಾಸ್ಯ ಮಾಡಿದರು. ಅವನು ಅವರ ಕಡೆಗೆ ತಿರುಗಿಕೊಂಡು ಯೆಹೋವನ ಹೆಸರಿನಲ್ಲಿ ಅವರನ್ನು ಶಪಿಸಿದನು. ಕೂಡಲೇ ಕಾಡಿನಿಂದ ಎರಡು ಹೆಣ್ಣು ಕರಡಿಗಳು ಬಂದು ಆ ಹುಡುಗರಲ್ಲಿ 42 ಮಂದಿಯನ್ನು ಹರಿದು ಬಿಟ್ಟವು. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಈ ಹುಡುಗರು ತುಂಬ ಚಿಕ್ಕವರಾಗಿರಲಿಲ್ಲ, ಒಂದು ಮಟ್ಟಕ್ಕೆ ಪ್ರಾಯಸ್ಥರೇ ಆಗಿದ್ದರು. ಗಮನಿಸಿರಿ, ದೇವರ ಸೇವಕನನ್ನು, ಸೇವೆಯನ್ನು ಯಾರೆಲ್ಲ ಅವಮಾನಿಸಿ ಗೇಲಿ ಮಾಡುತ್ತಾರೋ ಅವರಿಗೆ ತಕ್ಷಣವೇ ಶಾಪವು ಹೊರಟು ಬರುವಂಥದ್ದಾಗಿದೆ. ಆ ಹುಡುಗರು ಶಾಪವನ್ನು ತೆಗೆದುಕೊಂಡರು. ಹಾಗಾಗಿ ಪ್ರೀತಿಯ ದೇವರ ಮಕ್ಕಳೇ, ಎಲ್ಲ ಮಾತುಗಳಿಗೂ ಒಂದು ದಿವಸ ಅದಕ್ಕೆ ತೀರ್ಪುಂಟು. ಹಾಗಾಗಿ ಏನು ಮಾತಾಡಿದರೂ ಬಹಳ ಎಚ್ಚರಿಕೆಯಿಂದ ಮಾತಾಡಬೇಕು. ನಮ್ಮ ಮಾತುಗಳಿಂದ ಸಮಾಧಾನವನ್ನು ಕಳೆದುಕೊಳ್ಳುವಂಥ ಸಂದರ್ಭಗಳು ಉಂಟು. ಹಾಗಾಗಿ ಎಚ್ಚರಿಕೆಯಾಗಿ ಇರಬೇಕು. ಪರಲೋಕದ ಯೇಸು ಪರಲೋಕವನ್ನು ಬಿಟ್ಟು ಭೂಮಿಗೆ ಇಳಿದು ಬಂದದ್ದು ಯಾಕೆ ಗೊತ್ತಾ? ಶಾಪದ ಹೊರೆಯನ್ನು ತೆಗೆದುಹಾಕಿ ನಮ್ಮ ಒಳಗಡೆ ಒಂದು ಕೂಡ ಶಾಪಗ್ರಸ್ತವಾದದ್ದು ಒಂದು ಇರಬಾರದೆಂದು ಆತನು ಕಲ್ವಾರಿಯ ಸಿಲುಬೆಯ ಮೇಲೆ ಏರಿ ರಕ್ತವನ್ನು ಸುರಿಸಿದ್ದಾನೆ. ಜೀವದಾಯಕನ ಸನ್ನಿಧಿಯಲ್ಲಿ, ಅಂದರೆ ಆ ಸ್ವರ್ಗ ಲೋಕಕ್ಕೆ ನಾವು ಹೋಗಬೇಕಂದ್ರೆ ಈ ಲೋಕದಲ್ಲಿ ನಮ್ಮ ಮೇಲೆ ಇರುವಂಥ ಎಲ್ಲ ಶಾಪವು, ಶಾಪದ ಕಟ್ಟುಗಳು ಎಲ್ಲವೂ ಏನಾಗಬೇಕು? ಮುರಿಯಲ್ಪಡಬೇಕು. ಆಮೇನ್. ನಾವು ಜೀವಲೋಕದಲ್ಲಿ ನಿತ್ಯವೂ ಆತನ ಮಹಿಮೆಯ ಸಿಂಹಾಸನದ ಮುಂದೆ ಸದಾಕಾಲ ಇರಬೇಕೆಂದು ನಿಶ್ಚಯ ಮಾಡಿಕೊಂಡನು. ಪ್ರಕಟಣೆ ಪುಸ್ತಕದ 22ನೇ ಅಧ್ಯಾಯದ 3ನೇ ವಚನವು ಹೇಳುತ್ತದೆ, ಇನ್ನು ಶಾಪಗ್ರಸ್ತವಾದದ್ದು ಒಂದು ಇರುವುದಿಲ್ಲ. ಆ ಪಟ್ಟಣದಲ್ಲಿ ದೇವರು ಮತ್ತು ಯಜ್ಞದ ಕುರಿಮರಿಯಾದಾತನ ಸಿಂಹಾಸನವಿರುವುದು. ಪರಲೋಕದ ಮಹಿಮೆಯ ಸಮಾಧಾನವನ್ನು ಈ ಭೂಮಿಯಲ್ಲಿ ನಾವು ಅನುಭವಿಸಬೇಕೆಂದರೆ ಶಾಪಗಳಿಂದ ಅಥವಾ ಶಾಪದ ಮಾತುಗಳಿಂದ ನಾವು ದೂರವಾಗಿರಬೇಕು. ಭೂಮಿಯಲ್ಲಿರುವ ನಮ್ಮ ಕುಟುಂಬವು ನಮ್ಮನ್ನು ಹುಡುಕಿ ಬಂದ ಯೇಸಯ್ಯನ ಆ ಸಂತೋಷ, ಆ ಸಮಾಧಾನವನ್ನು ನಾವು ಪ್ರತಿದಿನವೂ ಅನುಭವಿಸಬೇಕು. ಸಮಾಧಾನ ಆಸ್ತಿಪಾಸ್ತಿ ಹಣದಿಂದ ಬರುತ್ತದೋ ಇಲ್ಲ, ಕೋಟಿ ಕೋಟಿ ಹಣವಿದ್ದರೂ, ಸಾವಿರಾರು ಎಕರೆ ಹೊಲ, ಕಾರು, ಬಂಗಲೆ ಇದ್ದರೂ ಕೂಡ ಮನುಷ್ಯನ ಜೀವನದಲ್ಲಿ ಸಮಾಧಾನ ಇರುವುದಕ್ಕೆ ಸಾಧ್ಯವಿಲ್ಲ. ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ಆರಮ್ಯರ ಅರಸನಿಗೆ ಒಬ್ಬ ಸೇನಾಧಿಪತಿ ಇದ್ದನು. ಆತನ ಹೆಸರು ನಾಮಾನನು. ಈ ನಾಮಾನನು ಅರಸನ ಮುಂದೆ ಜನರ ಮುಂದೆ ಘನವಂತನಾಗಿದ್ದನು. ಈತನು ಎಲ್ಲೇ ಹೋದರೂ, ಯಾವುದೇ ಸ್ಥಳಕ್ಕೆ ಯುದ್ಧಕ್ಕೆ ಹೋದರೂ ಅಲ್ಲಿ ಜಯಶಾಲಿಯಾಗಿ ಹಿಂತಿರುಗಿ ಬರುತ್ತಿದ್ದನು. ಅರಸನು ಈತನನ್ನು ಬಹಳವಾಗಿ ಸನ್ಮಾನಿಸುತ್ತಿದ್ದನು ಮತ್ತು ಜನರೆಲ್ಲರೂ ಈತನನ್ನು ಬಹಳ ಹೊಗಳುತ್ತಿದ್ದರು. ಈತನು ಬಹಳ ಶಕ್ತಿವಂತನು, ಜ್ಞಾನವಂತನು ಎಂಬುದಾಗಿ ಜನರು ಈತನನ್ನು ನಂಬುತ್ತಿದ್ದರು. ಅರಸರಿಂದ ಜನರಿಂದ ಏನೇ ಒಂದು ಸನ್ಮಾನವನ್ನು ಹೊಂದುತ್ತಿದ್ದರೂ ಆತನ ಜೀವನದಲ್ಲಿ ಸಮಾಧಾನವೂ ಇರಲಿಲ್ಲ. ಕಣ್ಣೀರು, ದುಃಖ, ವೇದನೆಯಿಂದ ಬಳಲುತ್ತಿದ್ದನು. ಹೊರಗಡೆ ಈತನು ಮಹಾಪುರುಷನಾಗಿ ಜನರಿಗೆ ಕಾಣಿಸಿಕೊಳ್ಳುತ್ತಿದ್ದನು. ಆದರೆ ಈತನ ಜೀವನದಲ್ಲಿ ಎಷ್ಟೋ ನೋವುಗಳು ತುಂಬಿದ್ದವು. ನಾಮಾನನು ಕುಷ್ಠರೋಗಿ ಆಗುವುದಕ್ಕೆ ಕಾರಣವೇನು? ಆತನು ಇಸ್ರಾಯೇಲರ ವಿರುದ್ಧವಾಗಿ ಎದ್ದು ನಿಂತನು. ಅಷ್ಟು ಮಾತ್ರವಲ್ಲದೆ ತನ್ನ ವಿಗ್ರಹಗಳ ದೆಸೆಯಿಂದ ಮತ್ತು ತನ್ನ ಬಲದಿಂದ ಸಾಧಿಸುವೆನೆಂಬುದಾಗಿ ಅಂದುಕೊಂಡನು. ಈ ಭೂಲೋಕದಲ್ಲಿ ಮನುಷ್ಯನು ಅಧಿಕಾರಕ್ಕೆ ಬರಬೇಕಂದ್ರೆ ಪರಲೋಕದ ದೇವರ ಕೃಪೆಯಾಗಿರುತ್ತದೆ. ಒಬ್ಬನು ರಾಜನು, ಮತ್ತೊಬ್ಬನು ಪ್ರಧಾನಮಂತ್ರಿ, ರಾಷ್ಟ್ರಪತಿ, ಮುಖ್ಯಮಂತ್ರಿ, ಪ್ರತಿಯೊಬ್ಬರೂ ಈ ದೇಶದ, ಈ ಲೋಕದ ಒಂದು ನ್ಯಾಯಸ್ಥಾನಕ್ಕೆ ಬರಬೇಕಂದ್ರೆ ಅದು ದೇವರ ಅನುಗ್ರಹವೇ ಆಗಿರುತ್ತದೆ. ಹಾಗೆ ನಾಮಾನನು ತನ್ನನ್ನು ತಾನು ದೊಡ್ಡವನೆಂದು ಅಂದುಕೊಂಡನು. ಈ ಅಹಂಕಾರವು ಅವನಿಗೆ ಶಾಪವಾಗಿ, ಕುಷ್ಠವಾಗಿ ಮಾರ್ಪಡುತ್ತದೆ. ನಾಮಾನನು ಮತ್ತೊಂದು ತಪ್ಪನ್ನು ಮಾಡುತ್ತಾನೆ. ಅದೇನೆಂದರೆ, ದೇವರ ಮಗಳು ಇಸ್ರಾಯೇಲ್ ದೇಶದಲ್ಲಿ ಒಂದು ಚಿಕ್ಕ ಮಗಳನ್ನು ತಂದು ತನ್ನ ಮನೆಯಲ್ಲಿ ಗುಲಾಮಳಾಗಿ ಇಟ್ಟುಕೊಳ್ಳುವುದನ್ನು ನಾವು ನೋಡುತ್ತೇವೆ. ವಚನ 2 ಅರಸುಗಳು 5ನೇ ಅಧ್ಯಾಯದ 2ನೇ ವಚನ. ಆರಮ್ಯರು ಒಂದು ಸಾರಿ ಸುಲಿಗೆ ಮಾಡಿಕೊಳ್ಳುವುದಕ್ಕೋಸ್ಕರ ಇಸ್ರಾಯೇಲ್ ಪ್ರಾಂತ್ಯಕ್ಕೆ ಹೋಗಿ ಬರುವಾಗ ಅಲ್ಲಿನ ಒಬ್ಬ ಹುಡುಗಿಯನ್ನು ಹಿಡಿದುಕೊಂಡು ಬಂದರು. ಆಕೆಯು ನಾಮಾನನ ಹೆಂಡತಿಗೆ ದಾಸಿಯಾಗಿದ್ದಳು. ನಾಮಾನನಿಗೆ ಇದೊಂದು ಶಾಪವು ಕೂಡ ಆ ಒಂದು ಕಣ್ಣೀರಲ್ಲಿ ದುಃಖದಲ್ಲಿರುವಂತೆ ಮಾಡಿತು. ತಾನು ಸಂತೋಷ ಕಾಣದೆ, ನೆಮ್ಮದಿ ಕಾಣದೆ ಆತನು ಬಹಳವಾಗಿ ಕುಗ್ಗಿಸಲ್ಪಟ್ಟನು. ಯಾಕೆ ಅಂದರೆ ಈ ಚಿಕ್ಕ ಮಗಳ ಒಂದು ಕಣ್ಣೀರು ಈತನ ಜೀವನವೆಲ್ಲ ಅಲ್ಲೋಲ ಕಲ್ಲೋಲ ಮಾಡಿತು. ಈ ಮಗಳು ತನ್ನ ತಂದೆ ತಾಯಿಯೊಟ್ಟಿಗೆ ಸಂತೋಷವಾಗಿರುವಂಥ ಸಮಯ, ತನ್ನ ಸಹೋದರ ಸಹೋದರಿಯರ ಜೊತೆಯಲ್ಲಿ ಆಟ ಆಡುತ್ತಾ ಸಮಯವನ್ನು ಕಳೆಯುವಂಥ ಸಂದರ್ಭಗಳು, ಅವೆಲ್ಲವನ್ನ ಹಾಳು ಮಾಡಿದನು ನಾಮಾನನು. ಅಷ್ಟು ಮಾತ್ರವಲ್ಲದೆ ತನ್ನ ದೇವರಾದ ಯೆಹೋವನನ್ನು ಸಂಪೂರ್ಣ ಹೃದಯದಿಂದ ತನ್ನ ಕುಟುಂಬದೊಟ್ಟಿಗೆ ಆರಾಧಿಸುವಂಥ ಸಮಯವನ್ನು ಕೂಡ ವ್ಯರ್ಥ ಮಾಡಿದನು. ಈ ಮಗಳ ಮೂಲಕವಾಗಿಯೇ ನಾಮಾನನಿಗೆ ಆ ಕುಷ್ಠದಿಂದ ಪರಿಹಾರವಾಗುವಂಥ ಮಾರ್ಗವು ಸಿಗುವಂಥದ್ದಾಗಿದೆ. ಹೇಗೆಂದರೆ, ಒಂದು ದಿವಸ ನಾಮಾನನು ತಾನು ಯುದ್ಧಕ್ಕೆ ಹೋಗಿ ಹಿಂತಿರುಗಿ ಬಂದು ತನ್ನ ವಸ್ತ್ರವನ್ನು ಬಿಚ್ಚಿಡುವಾಗ ತನ್ನ ದೇಹವೆಲ್ಲ ಕುಷ್ಠದಿಂದ ತುಂಬಿರುವುದನ್ನು ಕಾಣುತ್ತಾಳೆ. ಈ ಮಗಳು ನಾಮಾನನ ಹೆಂಡತಿಗೆ ಶುಭವಾರ್ತೆಯನ್ನು ಸಾರುವುದನ್ನು ನಾವು ನೋಡ್ತೇವೆ. ನಮ್ಮ ಇಸ್ರಾಯೇಲ್ ದೇಶದಲ್ಲಿ ಎಲೀಷನು ಎನ್ನುವ ಒಬ್ಬ ದೇವರ ಸೇವಕನು ಇದ್ದಾನೆ, ಯೇಸುವಿನ ಹೆಸರಿನಲ್ಲಿ ವಾಸಿಯಾಗುತ್ತದೆ. ನಾಮಾನನು ಆ ದೇಶಕ್ಕೆ ಹೋದರೆ ಮತ್ತು ಆ ಸೇವಕನನ್ನು ಕಾಣುವುದಾದರೆ ಆತನು ಬಿಡುಗಡೆಯನ್ನು ಹೊಂದುತ್ತಾನೆ ಎಂದು ಶುಭವಾರ್ತೆಯನ್ನು ಸಾರಿದಳು. ಆದರೆ ನಾಮಾನನು ನಂಬಲಿಲ್ಲ. ಹೇಗೋ ತನ್ನ ಹೆಂಡತಿಯು ಪ್ರತಿದಿನವೂ ಆ ನಾಮಾನನನ್ನು ಕಾಡಿಸಿದರ ಮೂಲಕವಾಗಿ ಒಂದು ದಿವಸ ಅರಾಮ್ಯರ ಅರಸನ ಬಳಿಗೆ ಹೋಗಿ ಪತ್ರವನ್ನು ಬರೆಸಿಕೊಂಡು ಇಸ್ರಾಯೇಲ್ ದೇಶಕ್ಕೆ ಹೋಗುತ್ತಾನೆ. ನಾಮಾನನಿಗೂ ಮತ್ತು ಇಸ್ರಾಯೇಲರ ಅರಸನಿಗೂ ಅಲ್ಲಿ ಸ್ವಲ್ಪ ವಾದ ವಿವಾದಗಳು ಉಂಟಾಗುತ್ತದೆ. ಅರಸನು ಹೇಳುತ್ತಾನೆ, ನಾನು ದೇವರೋ ನಿನ್ನ ಕುಷ್ಠರೋಗವನ್ನು ವಾಸಿ ಮಾಡುವುದಕ್ಕೆ? ಹೇಗೋ ಇಸ್ರಾಯೇಲರ ಪ್ರವಾದಿಯಾದ ಎಲಿಷನ ಬಳಿಯಲ್ಲಿ ನಾಮಾನನು ಹೋಗುತ್ತಾನೆ. ನಾಮಾನನು ಅಂದುಕೊಳ್ಳುತ್ತಾನೆ, ದೇವ ಸೇವಕನಾಗಿರುವಂಥ ಎಲಿಷನು ನನ್ನ ಬಳಿಗೆ ಬಂದು ನನ್ನ ತಲೆಯ ಮೇಲೆ ಕೈಗಳನ್ನಿಟ್ಟು ಪ್ರಾರ್ಥಿಸಿ ತನ್ನ ದೇವರ ಹೆಸರಿನಲ್ಲಿ ನನಗೆ ಬಿಡುಗಡೆ ಕೊಡುವನೆಂದು ಅಂದುಕೊಳ್ಳುತ್ತಾನೆ. ಆದರೆ ಎಲಿಷನು ನಾಮಾನನ ಮುಖವೇ ನೋಡುವುದಿಲ್ಲ. ಯಾಕೆ ಅಂದರೆ ದೇವರಿಗೆ ಪ್ರತಿಷ್ಠೆ ಆಗಿರುವಂಥ ಸೇವಕನು ಮತ್ತು ದೇವರ ಚಿತ್ತವನ್ನು ಮಾಡುವಂಥ ಸೇವಕನು, ದೇವರು ತಾನೇ ಏನು ಹೇಳುತ್ತಾನೋ ಅದನ್ನು ಕೇಳುವಂಥ ಸೇವಕನು, ಮಾಡುವ ಸೇವಕನು. ಹಾಗಾಗಿ ಇಲ್ಲಿ ನಾಮಾನನಿಗೆ ಎಲಿಷನು ಹೇಳುತ್ತಾನೆ, ಯೋರ್ದಾನ್ ಹೊಳೆಗೆ ಹೋಗು, ಅಲ್ಲಿ 7 ಸಾರಿ ಮುಳುಗು, ಆಗ ನಿನ್ನ ಕುಷ್ಠವು ವಾಸಿಯಾಗುತ್ತದೆ ಎಂದು ಹೇಳುವುದನ್ನು ನಾವು ನೋಡ್ತೇವೆ. ಆದರೆ ನಾಮಾನನು ಎಲಿಷನ ಮಾತಿಗೆ ಗರ್ವಪಡುತ್ತಾನೆ. ಅಯ್ಯೋ, ಆತನು ಹೊರಗಡೆ ಬಂದು ನನಗೋಸ್ಕರ ಪ್ರಾರ್ಥನೆ ಮಾಡುತ್ತಾನೆ ಎಂಬುದಾಗಿ ನಾನು ಅಂದುಕೊಂಡ್ರೆ ಈತನು ಯೋರ್ದಾನ್ ಹೊಳೆಗೆ ಹೋಗಿ ಮುಳುಗು ಎಂಬುದಾಗಿ ಹೇಳುತ್ತಾನೆ. ಹಾಗಾದರೆ ನನ್ನ ದೇಶದಲ್ಲೇ ಒಳ್ಳೆ ಒಳ್ಳೆ ನದಿಗಳಿದ್ದಾವೆ, ಆ ದೇಶದಲ್ಲೇ ಆ ನದಿಗಳಲ್ಲಿ ಮುಳುಗಿ ವಾಸಿಯಾಗಬಹುದಾಗಿತ್ತಲ್ಲ. ನದಿಗಳಲ್ಲಿ ಮುಳುಗಿ ವಾಸಿಯಾಗುವುದಾದರೆ ನಾನು ಇಲ್ಲಿಯವರೆಗೂ ಯಾಕೆ ಬರಬೇಕು? ತನ್ನನ್ನು ತಾನು ಕೋಪಿಸಿಕೊಳ್ಳುತ್ತಾನೆ. ತನ್ನ ಜೊತೆಯಲ್ಲಿರುವಂಥ ಸೇವಕನು ಹೇಳುತ್ತಾನೆ, ಯಾಕೆ ಕೋಪ ಮಾಡ್ಕೊಳ್ತಿ? ಒಂದು ಸಣ್ಣ ಕೆಲಸ, ಒಂದು ಚಿಕ್ಕ ಕಾರ್ಯ, ಹೋಗೋಣ, ಇದನ್ನ ಮಾಡಿ ನೋಡೋಣ. ನಾಮಾನನು ಹೇಗೋ ಯೋರ್ದಾನ್ ಹೊಳೆಗೆ ಹೋದನು. ಹೋಗಿ ಅಲ್ಲಿ ಆ ನೀರಲ್ಲಿ ಮುಳುಗುವುದಕ್ಕೆ ಸಿದ್ಧವಾದನು. ನದಿಯ ಒಳಕ್ಕೆ ಹೋದನು ಮತ್ತು ಒಂದು ಸಾರಿ ಮುಳುಗಿದನು, ಸ್ವಸ್ಥವಾಗಲಿಲ್ಲ. 2 ಸಾರಿ ಮುಳುಗಿದನು, ಸ್ವಸ್ಥವಾಗಲಿಲ್ಲ. 3 ಸಾರಿ, 4 ಸಾರಿ, 5 ಸಾರಿ, 6 ಸಾರಿ, 6 ಸಾರಿ ಮುಳುಗಿದರೂ ಏನೂ ಪ್ರಯೋಜನವಾಗಲಿಲ್ಲ.
ಏಳನೆಯ ಸಾರಿ ಆ ನದಿಯಲ್ಲಿ ಮುಳುಗಿ ಎದ್ದಾಗ ತನ್ನ ದೇಹಕ್ಕೆ ಅಂಟಿರುವಂಥ ಕುಷ್ಠರೋಗವು ವಾಸಿಯಾಗಿ ಒಂದು ಕೂಸಿನ ದೇಹದ ಹಾಗೆ ಸೌಂದರ್ಯವಾಗಿ ಮೂಡಿತು. ಆಮೇನ್. ಎಂಥ ದೊಡ್ಡ ದೇವರು, ಎಂಥ ದೊಡ್ಡ ದೇವರ ಆಶೀರ್ವಾದವು, ಶುಭವು, ಎಂಥ ದೊಡ್ಡ ಸಮಾಧಾನವು ನಾಮಾನನಿಗೆ ಸಿಕ್ಕಿತು. ಯಾರ ಮೂಲಕವಾಗಿ? ತನ್ನ ಮನೆಯಲ್ಲಿ ದಾಸಿಯಾಗಿ ಇದ್ದುಕೊಂಡಂಥ ಆ ಚಿಕ್ಕ ಮಗಳ ಮೂಲಕವಾಗಿ ನಾಮಾನನಿಗೆ, ನಾಮಾನನ ಮೇಲೆ ಇದ್ದಂಥ ಶಾಪವು, ನಾಮಾನನ ಮೇಲೆ ಇದ್ದಂಥ ಕುಷ್ಠವು, ನಾಮಾನನ ಮೇಲೆ ಇದ್ದಂಥ ಎಲ್ಲ ದೋಷವು ಪರಿಹಾರವಾಯಿತು. ಎಂಥ ಅದ್ಭುತಿಯಾದ ಸಂಗತಿ ಅಲ್ಲವೇ ಪ್ರೀತಿಯ ದೇವರ ಮಕ್ಕಳೇ? ಈ ಮಗಳು ದೇವರ ವಾರ್ತೆಯನ್ನು ಸಾರಿದಳು. ಸೇವಕನು ದೇವರಿಂದ ಬಂದ ಆಜ್ಞೆಯನ್ನು ಘೋಷಿಸಿದನು. ಆಮೇನ್. ಪ್ರೀತಿಯ ದೇವರ ಮಕ್ಕಳೇ, ಈ ಲೋಕದಲ್ಲಿ ಸಮಾಧಾನವನ್ನು ಕಳೆದುಕೊಂಡು ಅಳುತ್ತಾ ಕುಗ್ಗಿ ಹೋಗುತ್ತಾ ಇದ್ದಾರೆ. ಅವರಿಗೆ ನಾವು ಸಮಾಧಾನದ ಪ್ರಭುವಾಗಿರುವ ಕ್ರಿಸ್ತನಿಗೆ ತಿಳಿಸಬೇಕಾಗಿದೆ. ಮತ್ತು ಅಷ್ಟು ಮಾತ್ರವಲ್ಲದೆ ಈ ನಾಮಾನನು ಪಡೆದುಕೊಂಡಂಥ ಆನಂದವು ಅದೇ ರೀತಿಯಲ್ಲಿ ಅನೇಕರ ಜೀವನದಲ್ಲಿ ಆನಂದವು ಬರಬೇಕೆಂದು ನಾವು ಪ್ರಾರ್ಥನೆ ಮಾಡೋಣ. ಈ ವಾಕ್ಯಗಳು ನಮ್ಮೆಲ್ಲರ ಜೀವನದಲ್ಲಿ ಆನಂದ, ಖುಷಿಯು, ಉಲ್ಲಾಸವು ತರಲಿ. ಶಾಪವೆಲ್ಲ ಮುರಿದು ಹೋಗಿ ಶಾಂತಿ, ಸಮಾಧಾನ ನೆಲೆಯಾಗಲಿ. ಆಮೇನ್. ನೂತನ ವರ್ಷದಲ್ಲಿ ಹೊಸ ಕೃಪೆ, ವಾಗ್ದಾನ, ದರ್ಶನಗಳಿಂದ ದೇವರು ನಮ್ಮನ್ನು ತುಂಬಿಸಿ ಹೊಸದಾದ ಕಾರ್ಯಗಳನ್ನು ಮಾಡಿ ಇನ್ನೂ ಹೆಚ್ಚಾಗಿ ಪ್ರಾರ್ಥನೆ ಮಾಡುತ್ತಾ, ಆತನ ದರ್ಶನವನ್ನು ಕೋರುತ್ತಾ, ಆತನ ಸೇವೆಯನ್ನು ಮಾಡುತ್ತಾ, ಆತನ ಪರಲೋಕದ ಎಲ್ಲ ಸಂತೋಷವನ್ನು, ಉಲ್ಲಾಸವನ್ನು ಅನುಭವಿಸುತ್ತಾ, ಅನೇಕರಿಗೆ ಉಲ್ಲಾಸದಲ್ಲಿ ನಡೆಸುತ್ತಾ, ರಕ್ಷಣೆಯಲ್ಲಿ ನಡೆಸುತ್ತಾ ರಕ್ಷಣೆಯನ್ನು ಸಾರೋಣ. ಆಮೇನ್.